ನೋಡಿ, ನಿಮಗೂ ದೇವರಿಗೆ ನೈವೇದ್ಯಕ್ಕೆ ಏನಾದರೂ ಮಾಡಬೇಕಂತಿದ್ರೆ ಈ ಉಡುಪಿಯಲ್ಲಿ ಫೇಮಸ್ ಆಗಿರುವಂಥ ಹಯಗ್ರೀವವನ್ನು ಮಾಡ್ಬೋದು. ತುಂಬ ಈಸಿಯಾಗಿ ಮಾಡುವಂಥದ್ದು, ಕಡಿಮೆ ಇಂಗ್ರೀಡಿಯೆಂಟ್ಸು, ಕೆಲವೇ ಸಾಮಗ್ರಿಗಳನ್ನ ಹಿಡ್ಕೊಂಡು ಮಾಡುವಂಥದ್ದು. ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮತ್ತು ಇದೊಂದು 2-3 ದಿನ ಹಿಡ್ಕೊಂಡು ಕೂಡ ತಿನ್ಬೋದು, ಅವತ್ತೇ ಖಾಲಿ ಮಾಡಬೇಕಂತೇನಿಲ್ಲ. ತುಂಬ ಚೆನ್ನಾಗಿರುತ್ತೆ, ಎಲ್ಲರೂ ಇಷ್ಟಪಟ್ಟು ತಿಂತಾರೆ. ಖಂಡಿತವಾಗಿಯೂ ಮಾಡಿ ನೋಡಿ. ಕಂಪ್ಲೀಟ್ ವಿಡಿಯೋವನ್ನು ನೋಡಿ, ಸ್ಕಿಪ್ ಮಾಡ್ದಿರೋ ವಿಡಿಯೋವನ್ನು ನೋಡಿ. ಹಾಗೆ ನೋಡ್ತಾ ನೋಡ್ತಾ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ಈಗ ಮಾಡೋದು ಹೇಗೆ ಅಂತ ನೋಡೋಣ. ಓಂ ಶ್ರೀ ಗುರುಭ್ಯೋ ನಮಃ. Sripada ಚಾನಲ್ಗೆ ಸ್ವಾಗತ. ನೋಡಿ, ಇವತ್ತು ಹಯಗ್ರೀವ ಮಾಡೋದು ತೋರಿಸ್ತೀನಿ. ಉಡುಪಿಯಲ್ಲಿ ತುಂಬ ಫೇಮಸ್ ಇದು ಹಯಗ್ರೀವ. ದೇವರ ನೈವೇದ್ಯಕ್ಕೆ ಇದು ತುಂಬ ಒಳ್ಳೆಯದು. ಸಾಮಾನ್ಯಕ್ಕೆ ದೇವರ ನೈವೇದ್ಯಕ್ಕೆ ಇದನ್ನು ಮಾಡ್ತಾರೆ. ಇದರದೊಂದು ವಿಶೇಷ ಕತೆ ಕೂಡ ಇದೆ, ಅದು ಅಡುಗೆ ಮಾಡ್ತಾ ಮಾಡ್ತಾ ಅದನ್ನು ಹೇಳ್ತೇನೆ. ಈಗ ನಾನು 1 ಕಪ್ಪು ಕಡಲೆಬೇಳೆ ತೊಗೊಂಡಿದ್ದೇನೆ. ಒಳ್ಳೆ ಕ್ವಾಲಿಟಿ ತೊಗೊಳ್ಳಿ. ಕಡಲೆಬೇಳೆಯನ್ನು ಒಂದು 4-5 ಸಲ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿಡ್ತೇನೆ. ಸರಿ ತೊಳಿಬೇಕು, ತೊಳೆದು ಒಂದು ಅರ್ಧ ಗಂಟೆ ಇದು ನೆನೆಸ್ಬೇಕು. ಇದು ಫುಲ್ಲು ಮುಳುಗೋಷ್ಟು ನೀರು ಹಾಕಬೇಕು, ಅರ್ಧ ಗಂಟೆ ನೆನೆಸ್ಬೇಕು. ನೋಡಿ, ಈಗ ಒಂದು ಕುಕ್ಕರ್ ತೊಗೊಂಡಿದ್ದೀನಿ. ಇದು 3 ಸಲ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿದ್ದೀನಿ ಈಗ ಕಡಲೆಬೇಳೆಯನ್ನು. ಈಗ ಕಡಲೆಬೇಳೆ ಇದಕ್ಕೆ ಹಾಕ್ಕೊಳ್ಳೋಣ ಕುಕ್ಕರ್ಗೆ. ಹಾಕ್ಕೊಂಡ್ಬಿಟ್ಟು ಎಷ್ಟು ನಾವು ಕಡಲೆಬೇಳೆ ಹಾಕಿದ್ರೆ ಯಾವುದ್ರಲ್ಲಾದರೂ ತೊಗೊಳ್ಳಿ, ಅದರಲ್ಲಿ 3 ಲೋಟ ನೀರು ಹಾಕಬೇಕು. ಆ್ಯಕ್ಚುಲಿ ಇದು ನಾವು ನೆನೆಸಿರೋ ಕಾರಣ 2.5 ಲೋಟ ನೀರು ಹಾಕ್ತೀನಿ, ಅರ್ಧ ಲೋಟ ಕಡಿಮೆ ಹಾಕಬೇಕು. 3 ಲೋಟ ಹಾಕಬೇಕು, ಆದರೆ ನೆನೆಸಿರೋ ಕಾರಣ ಅರ್ಧ ಲೋಟ ಹಾಕಿದರೆ 2.5 ಲೋಟ ಹಾಕಿದರೆ ಸಾಕು, ಅರ್ಧ ಲೋಟ ಕಡಿಮೆ ಹಾಕಬೇಕು. ನೀವು ಈಗ ಡೈರೆಕ್ಟ್ ನನಗೆ ನೆನ್ಸೋಕ್ಕೆ ಟೈಮ್ ಇಲ್ಲ ಅಂತಂದರೆ 3 ಲೋಟ ನೀರು ಒಂದಕ್ಕೆ 3 ಹಾಕಿ ಇಡಬೇಕು. ಅಳತೆ ಬೇಕಂತಿಲ್ಲ, ನಾನು ನಿಮಗೆ ಮೆಜರ್ಮೆಂಟಕ್ಕೋಸ್ಕರ ತೋರಿಸ್ತಾ ಇದ್ದೇನೆ. ಮುಳುಗೋಷ್ಟು ಹಾಕಿದರೆ ಸಾಕು. ನೋಡಿ, ಇಷ್ಟೇ ಮುಳುಗೋಷ್ಟು. ಇದು ಮುಳುಗಿ ಒಂಚೂರು ನೀರು ಮೇಲೆ ಬರಬೇಕು, 1 ಇಂಚು ಮೇಲೆ ಬರುವಷ್ಟು ಹಾಕಿ ಮುಚ್ಚಿಬಿಟ್ಟು ಒಂದು 5ರಿಂದ 6 ವಿಸಲ್ ಬರಬೇಕು. ಆಗ ಮಾತ್ರ ಅದು ಚೆನ್ನಾಗಿ ಬೇಯುತ್ತೆ. 5 ವಿಸಲ್ ಬರಲೇಬೇಕು. ನೋಡಿಕೊಂಡು ಇನ್ನೊಂದು ಸ್ವಲ್ಪ ಬೇಯಲಿಲ್ಲ ಅಂದರೆ ಮತ್ತೆ ಬೇಯಿಸ್ಕೋಬೋದು. 5 ವಿಸಲ್ ಸಾಕು. ನೋಡಿ, ಈಗ ಕುಕ್ಕರು ಆರಿತ್ತು, ಓಪನ್ ಮಾಡಿದ್ದೀನಿ. ನೋಡಿ, ಹೀಗೆ ಬೆಂದಿದೆ. ತುಂಬ ಸ್ಮ್ಯಾಶು ಆಗಬಾರ್ದು. ಈಗ ನೀರೆಲ್ಲ ಬಗ್ಸ್ಕೊಂಬಿಡೋಣ, ನೀರೆಲ್ಲ ತೊಗೊಂಬಿಡೋಣ. ನೀರು ಬಿಸಾಡೋದು ಬೇಡ, ಇದಕ್ಕೆ ಬೇಕಾದರೆ ಯೂಸ್ ಮಾಡ್ಕೊಳ್ಬೋದು. ಕಡಿಮೆ ಇದಾದರೆ, ತುಂಬ ಗಟ್ಟಿ ಆದರೆ ಒಂಚೂರು ನೀರಿದೆ, ನೀರನ್ನು ಯೂಸ್ ಮಾಡ್ಕೊಳ್ಬೋದು. ಮತ್ತು ಅದರಲ್ಲಿ ಸಾರಿಗೆ ಸಹ ಹಾಕ್ಬೋದು. ಇದನ್ನು ನೀರು ಬಿಸಾಡೋದು ಬೇಡ, ಇದರಿಂದ ಸಾರು ಕೂಡ ಮಾಡ್ಬೋದು, ಚೆನ್ನಾಗಿರುತ್ತೆ. ನೋಡಿ, ತುಂಬ ಸ್ಮ್ಯಾಶು ಆಗಬಾರ್ದು, ಬೈದಿರನೂ ಇರಬಾರ್ದು. ಇನ್ನೊಮ್ಮೆ ತೋರಿಸ್ತೀನಿ ನೋಡಿ, ಬಿಸಿ ಇದೆ. ಇಷ್ಟು ಕಾಳು ಕಾಣಬೇಕು, ಮುರಿದ್ರೆ ಸ್ಮ್ಯಾಶ್ ಆಗಬೇಕು, ಆ ಥರ ಮಾಡ್ಕೊಳ್ಬೇಕು. ನೋಡಿ, ಈಗ ಒಲೆ ಮೇಲೆ ಇಟ್ಟಿದ್ದೀನಿ, ನೀರೆಲ್ಲ ತೆಗೆದ್ಬಿಟ್ಟು ಅದಕ್ಕೆ ಇಲ್ಲಿ ನಾನು ಸಣ್ಣ ಅಚ್ಚು ಬರುತ್ತಲ್ಲ, ಆ ಸಣ್ಣ ಅಚ್ಚಲ್ಲಿ ಒಂದು ಅಚ್ಚು ಬೆಲ್ಲ ಹಾಕ್ತಾಯಿದ್ದೀನಿ. ನಿಮಗೆ ಲೋಟದಲ್ಲಿ ಅಳತೆ ಅಂತಂದರೆ ಸಣ್ಣ ಲೋಟದಲ್ಲಿ ಒಂದು ಲೋಟ, ಯಾವ ಲೋಟದಲ್ಲಿ ನೀವು ಬೇಳೆ ತೊಗೊಂಡಿದ್ದೀರೋ ಅದೇ ಲೋಟದಲ್ಲಿ ಬೆಲ್ಲವನ್ನು ತೊಗೊಳ್ಬೇಕು. ಈಗ ನೋಡಿ, ತುಂಬ ಡ್ರೈ ಅನ್ನಿಸ್ತಾ ಇದು. ಬೆಲ್ಲ ಕರಗುವಾಗ ಸ್ವಲ್ಪ ನೀರಾಗತ್ತೆ.
ನಾವು ಬೇಕಾದರೆ ಒಂಚೂರು ನೀರು ಹಾಕ್ಕೊಳ್ಬೋದು, ಒಂದು ಸುಮ್ಮನೆ ಸ್ವಲ್ಪ ಇಷ್ಟೇ ಸಾಕು. ತುಂಬ ಡ್ರೈ ಅನ್ನಿಸ್ತು ಅದಕ್ಕೆ. ಈಗ ಬೆಲ್ಲ ಎಲ್ಲ ಚೆನ್ನಾಗಿ ಕರಗೋವರೆಗೂ ಬೇಯಿಸ್ಕೊಳ್ಬೇಕು.
ನೋಡಿ, ಯಾರಾದರೂ ಮನೆಯಲ್ಲೇ ಕೂತ್ಕೊಂಡು ಬಿಸ್ನೆಸ್ ಮಾಡಬೇಕಂತಿದ್ರೆ ಮಾತಾಸ್ ಕಾಫಿಯವ್ರನ್ನ ಕಾಂಟ್ಯಾಕ್ಟ್ ಮಾಡ್ಬೋದು. ನಿಮಗೆ ತುಂಬ ಬೆನಿಫಿಟ್ಸ್ ಇದೆ. ಅವ್ರ ನಂಬರ್ ನಾನು ಕೊಡ್ತೇನೆ ಡಿಸ್ಕ್ರಿಪ್ಷನ್ನಲ್ಲಿ, ಚೆಕ್ ಮಾಡಿ ಅವರನ್ನು ಕಾಂಟ್ಯಾಕ್ಟ್ ಮಾಡಿ. ನಿಮಗೆ ತುಂಬ ಹೆಲ್ಪ್ ಆಗುತ್ತೆ ಮನೇಲಿದ್ದವ್ರಿಗೆ, ಮಹಿಳೆಯರಿಗೆ.
ನೋಡಿ, ಈಗ ಬೆಲ್ಲ ಎಲ್ಲ ಕರಗಿ ಚೆನ್ನಾಗಿ ಅಂಟ್ಕೊಂಡಿದೆ ಇದಕ್ಕೆ ಬೇಳೆಗೆ. ಈಗ ನಾನು ಡ್ರೈ ಫ್ರೂಟ್ಸ್ ಎಲ್ಲನೂ ರೋಸ್ಟ್ ಮಾಡ್ಕೊಂಡಿದ್ದೀನಿ ತುಪ್ಪದಲ್ಲಿ. ಗೇರು ಬೀಜ ಮತ್ತು ದ್ರಾಕ್ಷಿ, ಒಣ ದ್ರಾಕ್ಷಿ ಮತ್ತು ಗಸಗಸೆ. ನೋಡಿ, ಇದರಲ್ಲಿ ಮೇಯ್ನ್ ಗಸಗಸೆ, ಗಸಗಸೆ ಮಿಸ್ ಮಾಡಬಾರ್ದು. ಒಂದು ಸ್ವಲ್ಪ ಗಸಗಸೆನೂ ಆ ತುಪ್ಪದಲ್ಲೇ ಹಾಕಿ ಹುರಿಬೇಕು. ಮತ್ತು ಒಣ ಕೊಬ್ಬರಿ ಅದನ್ನು ಕೂಡ ತುಪ್ಪದಲ್ಲಿ ಒಂಚೂರು ಹಾಕಿ, ತುಂಬ ಹೊತ್ತಲ್ಲ, ಲಾಸ್ಟಲ್ಲಿ ಆಫ್ ಮಾಡಿಬಿಟ್ಟು ಒಂದು ಸಲ ಬಿಸಿಗೆ ಹುರಿಬೇಕು. ನೋಡಿ, ಇಷ್ಟು ಮಾತ್ರ ಹೀಗೆ ಗೇರು ಬೀಜ, ದ್ರಾಕ್ಷಿ ಮತ್ತು ಗಸಗಸೆ, ಒಣ ಕೊಬ್ಬರಿ ಇಷ್ಟನ್ನು ತುಪ್ಪದಲ್ಲಿ ಹುರಿದಿದ್ದೇನೆ. ಈಗ ಹಾಕ್ತಾ ಇದ್ದೇನೆ. ನೋಡಿ, ಗಸಗಸೆ ಹೀಗೆ ಒಂಚೂರು ತುಪ್ಪದಲ್ಲಿ ಹುರಿದ್ರೆ ಚೆನ್ನಾಗಿರುತ್ತೆ. ಹೀಗೆ ಹುರಿದ್ಬಿಟ್ಟು ಹಾಕಬೇಕು ಗಸಗಸೆ.
ನೋಡಿ, ಹಯಗ್ರೀವವನ್ನು ಹಯಗ್ರೀವ ದೇವರಿಗೆ ಪ್ರಸಾದವಾಗಿ ಅರ್ಪಿಸ್ತಾರೆ. ಈ ದೇವರನ್ನು ವಿದ್ಯಾಭ್ಯಾಸಕ್ಕೆ ಮತ್ತು ಜ್ಞಾನಕ್ಕೆ ಭಕ್ತಾದಿಗಳು ಬೇಡ್ಕೊಳ್ತಾರೆ. ಜ್ಞಾನವನ್ನು ಕೊಡ್ತಾರೆ ದೇವರು. ಮತ್ತು ವಿದ್ಯಾಭ್ಯಾಸದಲ್ಲಿ ಏನಾದರೂ ಹಿಂದೆ ಇದ್ದರೆ ಹಯಗ್ರೀವ ನೈವೇದ್ಯ ಇಟ್ಟು ಹಯಗ್ರೀವ ದೇವರಿಗೆ ಪೂಜೆ ಮಾಡ್ತಾರೆ. ಇದು ಉಡುಪಿಯಲ್ಲಿ ತುಂಬ ಫೇಮಸ್ಸು. ನೋಡಿ, ಒಂಚೂರು ತುಪ್ಪ ಹಾಕೋಣ. ಸ್ವಲ್ಪ ತುಪ್ಪ ಹಾಕಿದರೆ ಚೆನ್ನಾಗಿರುತ್ತೆ ಇದಕ್ಕೆ. ಇನ್ನೂ ಧಾರಾಳವಾಗಿ ಕೂಡ ಹಾಕ್ಕೊಳ್ಬೋದು. ನಾನದು ಡ್ರೈ ಫ್ರೂಟ್ಸ್ ಎಲ್ಲ ಹುರಿದಿದ್ದೀವಲ್ಲ, ಅದರಲ್ಲಿ ಕೂಡ ಆಗಿದೆ. ಮತ್ತು ಸ್ವಲ್ಪ ಎಕ್ಸ್ಟ್ರಾ ಹಾಕ್ತೀನಿ. ಮತ್ತು ಕೊನೆಯಲ್ಲಿ ತೊಗೊಂಡ್ಮೇಲೆ ಕೂಡ ಸ್ವಲ್ಪ ಹಾಕ್ತೀನಿ. ಮತ್ತೊಂಚೂರು ಏಲಕ್ಕಿ ಪುಡಿ ಕೂಡ ಇದಕ್ಕೆ ಹಾಕ್ಕೊಳ್ಬೇಕು. ನೋಡಿ, ಒಂಚೂರು ಹಾಕ್ತಾಯಿದ್ದು ನಾನು ಸಕ್ಕರೆಯಲ್ಲಿ ಜೊತೆ ಪುಡಿ ಮಾಡ್ಕೊಂಡು ಹಾಕ್ತಾಯಿದ್ದೀನಿ. ಕುದುರೆ ಮುಖ ಆಕಾರ ಇರೋಂಥ ಮುಖ ಮತ್ತು ಮಾನವನ ದೇಹ ಹೊಂದಿರೋದು ಹಯಗ್ರೀವ ದೇವರ ಒಂದು ಅವತಾರ.
ಆಗಿದೆ, ಬೌಲಿಗೆ ತೊಗೊಂಬಿಡೋಣ.
ನೀವು ಮಾಡಿ ನೋಡಿ ಹೇಗಿದೆ ಅಂತ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದೇ ಥರ ವಿಡಿಯೋಗಳಿಗೆ ನನ್ನ ಚಾನೆಲನ್ನು ಫಾಲೋ ಮಾಡಿ. ನಿಮ್ಮ ಫ್ರೆಂಡ್ಸ್ ರಿಲೇಟಿವ್ಸ್ಗೆ ಈ ವಿಡಿಯೋವನ್ನು ಶೇರ್ ಮಾಡಿ. ನೀವು ಮನೇಲಿ ಮಾಡಿ ದೇವರಿಗೆ ನೈವೇದ್ಯಕ್ಕಿಡಿ. ಭಗವಂತನ ಕೃಪೆ ಎಲ್ಲರಿಗೂ ಸಿಗಲಿ ಅಂತ ಆಶಿಸ್ತೇನೆ. ಸರ್ವೇ ಜನ ಸುಖಿನೋ ಭವಂತು.